ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ L G washing machine F H B one two zero seven Z two M ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನ L G brand ಬಗ್ಗೆ ಹೇಳೋದಾದ್ರೆ ನಮ್ಮ ಮನೆಗಳಿಗೆ ಅತ್ಯಾಧುನಿಕವಾದ ಟೆಕ್ನಾಲಜಿಗಳನ್ನ ಇದು ಪರಿಚಯಿಸಿದೆ. ಬನ್ನಿ ಹಾಗಾದ್ರೆ ಈ ವಾಷಿಂಗ್ ಮೆಷಿನ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ನ ಸೆಲೆಕ್ಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ L G ವಾಷಿಂಗ್ ಮೆಷಿನ್ ಬಂದು ಮೋರ್ ಪವರ್ಫುಲ್ ಹಾಗೆ ಲೇಟೆಸ್ಟ್ ಟೆಕ್ನಾಲಜಿಗಳೊಂದಿಗೆ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಲಾಗಿದೆ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಸ್ಮಾರ್ಟ್ ಇನ್ವರ್ಟರ್ ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಫೈವ್ ಸ್ಟಾರ್ ಎನರ್ಜಿ ಸೇವಿಂಗ್ ಆಗುತ್ತೆ, ಹಾಗೆ ಜೊತೆಗೆ ವಾಟರ್ ಕೂಡ ಕಮ್ಮಿ ತಗೊಳುತ್ತೆ. ಇನ್ನ ಈ ವಾಷಿಂಗ್ ಮೆಷಿನ್ ಡಿಸೈನ್ ಅಂತ ನಾವು ನೋಡಿದಾಗ ಇದರಲ್ಲಿ ಡಿಜಿಟಲ್ ಕಂಟ್ರೋಲ್ ಪ್ಯಾನಲ್ ನ ಕೊಡಲಾಗಿದೆ. ಹಾಗೆ ಇದರಲ್ಲಿರೋ door up to seventy degree ವರೆಗೂ ವೈಡ್ ಆಗಿ ನೀವು ಡೋರ್ ನ ಓಪನ್ ಮಾಡುವಂತ ಒಂದು ಆಪ್ಷನ್ ನ ಕೊಟ್ಟಿದ್ದಾರೆ. ಇದರಿಂದ ಬಟ್ಟೆನ ನೀಟಾಗಿ ನೀವು ವಾಷಿಂಗ್ ಮೆಷಿನ್ ಅಲ್ಲಿ ಲೋಡ್ ಮಾಡೋದಕ್ಕೆ ಹಾಗೆ ಅನ್ಲೋಡ್ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನ ಡಿಸೈನ್ ಅಲ್ಲಿ ನಿಮ್ಗೆ ಜಾಗ್ ಡಯಲ್ ನ ಕೊಟ್ಟಿದ್ದಾರೆ. ನೀವು ಪ್ರೋಗ್ರಾಮ್ ನ ಸೆಲೆಕ್ಟ್ ಮಾಡೋದಕ್ಕೆ ಜಾಗ್ ಡಯಲ್ ಮುಖಾಂತರ ನೀವು ಸೆಟ್ ಮಾಡ್ಕೊಬಹುದು. ಹಾಗೆ ಡಿಜಿಟಲ್ ಕಂಟ್ರೋಲ್ ಪ್ಯಾನಲ್ ನ ಕೊಟ್ಟಿದ್ದಾರೆ. ಪ್ರೋಗ್ರಾಮ್ ಗಳನ್ನ ನೀವು ಏನ್ ಸೆಟ್ ಆಗಿದೆ ಅಂತ ನೋಡ್ಕೊಳ್ಳೋದಕ್ಕೆ ಡಿಜಿಟಲ್ ಕಂಟ್ರೋಲ್ ಪ್ಯಾನಲ್ ಇದೆ. ಹಾಗೆ ಫ್ರಂಟ್ ಅಲ್ಲಿ ನಿಮ್ಗೆ ಫ್ಲಾಟ್ ಡೋರ್ ಕಾನ್ಸೆಪ್ಟ್ ನ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಫ್ಲಾಟ್ ಆಗಿ ನಿಮ್ಗೆ ಡೋರ್ ಡಿಸೈನ್ ಆಗಿದೆ. ಇನ್ನ ಸೈಡ್ ಅಲ್ಲಿ ಆಂಟಿ ವೈಬ್ರೇಷನ್ ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಸೊ ವೈಬ್ರೇಷನ್ ಲೆವೆಲ್ ಕಮ್ಮಿ ಇರುತ್ತೆ. ಹಾಗೆ ಬಿಲ್ಡ್ ಕ್ವಾಲಿಟಿ ಕೂಡ ಇದು ತುಂಬಾ ಚೆನ್ನಾಗಿದೆ. ಸೊ ಎರಡೂ ಕಡೆ ನಿಮ್ಗೆ ಬಿಲ್ಡ್ ಕ್ವಾಲಿಟಿನ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದರಿಂದ ನಿಮ್ಗೆ ಮಿಷಿನ್ ಸ್ಟೇಬಲ್ ಆಗಿ ವರ್ಕ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ವೈಬ್ರೇಷನ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಹಾಗೆ ಫ್ರಂಟ್ ಅಲ್ಲಿ ನಿಮ್ಗೆ ಟಫನ್ ಗ್ಲಾಸ್ ಇಂದ ಡಿಸೈನ್ ಮಾಡಿರೋದ್ರಿಂದ ಬ್ರೇಕ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಇವಾಗ ವಾಷಿಂಗ್ ಮಿಷಿನ್ ಡೋರ್ ನ ಓಪನ್ ಮಾಡಿ ನೋಡೋಣ, ಡ್ರಮ್ ಒಳಗಡೆ ಏನೆಲ್ಲ ಅಸೆಸರೀಸ್ ನ ಕೊಟ್ಟಿದ್ದಾರೆ ಅಂತ, ಹಾಗೆ ಡ್ರಮ್ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಇನ್ಲೆಟ್ ಪೈಪ್ ನ ಕೊಟ್ಟಿದ್ದಾರೆ. ಈ ಇನ್ಲೆಟ್ ಪೈಪ್ ನ ಒಂದ್ ಸೈಡ್ ನ ನೀವು ವಾಷಿಂಗ್ ಮೆಷಿನ್ ಗೆ ಕನೆಕ್ಟ್ ಮಾಡಿ, ಇನ್ನೊಂದ್ ಸೈಡ್ ನ ನೀವು ಓವರ್ ಟ್ಯಾಪ್ ಗೆ ಕನೆಕ್ಟ್ ಮಾಡಿ. ಹಾಗೆ ಈ ವಾಷಿಂಗ್ ಮೆಷಿನ್ ಹಿಂಭಾಗ ನಿಮ್ಗೆ ಫಿಲ್ಟರ್ ನ ಕೊಟ್ಟಿರ್ತಾರೆ, ಸ್ಮಾಲ್ ಫಿಲ್ಟರ್. ಅದನ್ನ ಯಾವುದೇ ಕಾರಣಕ್ಕೂ ರಿಮೂವ್ ಮಾಡಬೇಡಿ. ಅದು ವಾಟರ್ ಇರೋ ಡಸ್ಟ್ ಪಾರ್ಟಿಕಲ್ ನ ಕಲೆಕ್ಟ್ ಮಾಡ್ಕೊಂಡು ವಾಷಿಂಗ್ ಮೆಷಿನ್ ಗೆ ಏನೇ ಪ್ರಾಬ್ಲಮ್ ಆಗದಂಗೆ ನೋಡ್ಕೊಳ್ಳುತ್ತೆ. ಹಾಗೆ ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್, ವಾರಂಟಿ ಕಾರ್ಡ್ ನ ಕೊಟ್ಟಿದ್ದಾರೆ. ಜೊತೆಗೆ dos and don't dos instruction manual ಕೂಡ ಕೊಟ್ಟಿದ್ದಾರೆ. ಇದನ್ನ ನೀವು ಬಿಲ್ ಜೊತೆ ಸೇಫ್ ಆಗಿ ಎತ್ತಿಟ್ಕೊಳ್ಳಿ, ಮುಂದೆ ವಾರಂಟಿ ಕ್ಲೇಮ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಈ ವಾಷಿಂಗ್ ಮೆಷಿನ್ ಟ್ರಾನ್ಸಿಯಂಟ್ ಬೋಲ್ಟ್ ನ ನೀವು ರಿಮೂವ್ ಮಾಡಿದ ನಂತರ ಆ ರಿಮೂವ್ ಆಗಿರೋ ಜಾಗದಲ್ಲಿ ಕ್ಯಾಪ್ ಗಳನ್ನ ಹಾಕೋದಕ್ಕೆ ಈ ಕ್ಯಾಪ್ ನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ವಾಷಿಂಗ್ ಮೆಷಿನ್ ಒಳಗಡೆ ಕಾಕ್ರೋಚ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಹಾಗೆ ಒಳಗಡೆ ನೀಟಾಗಿ ಹೈಜಿನಿಕ್ ಆಗಿ ಮೇಂಟೈನ್ ಆಗುತ್ತೆ. ಆದ್ರಿಂದ ಈ ಕ್ಯಾಪ್ ಗಳನ್ನ ನೀವು ಬ್ಯಾಕ್ ಸೈಡ್ ಟ್ರಾನ್ಸಿಯಂಟ್ ಬೋಲ್ಟ್ ನ ರಿಮೂವ್ ಮಾಡಿದ ನಂತರ ಇದನ್ನ ಫಿಕ್ಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇವಾಗ ವಾಷಿಂಗ್ ಮೆಷಿನ್ ಆನ್ ಮಾಡಿ ಇದ್ರಲ್ಲಿ ಕೊಟ್ಟಿರೋ ಪ್ರೋಗ್ರಾಮ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ಪ್ರೋಗ್ರಾಮ್ಗೆ ಯಾವ ತರ ಕ್ಲಾತ್ ನ ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ನ ಇವಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನ ಈ ವಾಷಿಂಗ್ ಮೆಷಿನ್ ಅಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಅಷ್ಟು ಆರ್ ಪಿ ಎಂ ನ ಕೊಟ್ಟಿದ್ದಾರೆ. ಆರ್ ಪಿ ಎಂ ಅಂದ್ರೆ ರೊಟೇಟಿಂಗ್ ಪರ್ ಮಿನಿಟ್ ಅಂತ. ಡ್ರಮ್ ಎಷ್ಟಲ್ಲಿ ರೊಟೇಟ್ ಆಗುತ್ತೆ ಒನ್ ಮಿನಿಟ್ಸ್ ಅಲ್ಲಿ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿರ್ತಾರೆ. ಇದು thousand two hundred R P M ಇದೆ. ಹಾಗೆ ಇನ್ನ ಸ್ಪಿನ್ ಟೈಮ್ ಬಂದು ನೀವು ಅಪ್ ಟು ಟೆನ್ ಮಿನಿಟ್ಸ್ ವರೆಗೂ ನೀವು ಚೂಸ್ ಮಾಡಬಹುದು. ಈ ತರ ನೀವು ಚೂಸ್ ಮಾಡೋದ್ರಿಂದ ನಿಮ್ಗೆ ಡ್ರೈಯಿಂಗ್ ಕೆಪಾಸಿಟಿ ಬೆಟರ್ ಇರುತ್ತೆ. ಟೆನ್ ಮಿನಿಟ್ಸ್ ವರೆಗೂ ನಿಮ್ಗೆ ಏನ್ ಮಾಡುತ್ತೆ, ಡ್ರೈ ಮಾಡಿ ಕೊಡುತ್ತೆ. ಹಾಗೆ ಇದರಲ್ಲಿರೋ ಪ್ರೋಗ್ರಾಮ್ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ, ಯಾವೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ಟೋಟಲ್ ಆಗಿ ಟೆನ್ ಪ್ರೋಗ್ರಾಮ್ ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಆಕ್ಟಿವ್ ವೇರ್. ಆಕ್ಟಿವ್ ವೇರ್ ಕ್ಲಾತ್ ಅಂತ ಹೇಳಿದ್ರೆ ನಿಮ್ ಜಿಮ್ ಗಳಲ್ಲಿ ಯೂಸ್ ಮಾಡುವಂತ ಕ್ಲಾತ್ ಹಾಗೆ ಸ್ಪೋರ್ಟ್ಸ್ ವೇರ್ ಗಳನ್ನ ಆಕ್ಟಿವ್ ವೇರ್ ಅಂತ ಕರಿತೀವಿ. ಇದನ್ನ ನೀವು ವಾಶ್ ಮಾಡೋದಕ್ಕೆ ಈ ಪ್ರೋಗ್ರಾಮ್ ನ ಸೆಲೆಕ್ಟ್ ಮಾಡಿ. ಇದು ಫಿಫ್ಟಿ ನೈನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ವಾಶ್ ಮಾಡಿ ಕೊಡುತ್ತೆ. ಹಾಗೆ ನಿಮ್ಗೆ ಆರ್ ಪಿ ಎಂ, ಟೆಂಪರೇಚರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಸ್ಟಮೈಸ್ ಮಾಡಬಹುದು. ಇಲ್ಲಾಂದ್ರೆ ಆಟೋಮೆಟಿಕ್ ಆಗಿ ಫಿಫ್ಟಿ ನೈನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ವಾಶ್ ಮಾಡ್ಕೊಡುತ್ತೆ. ಎರಡನೇ ಆಪ್ಷನ್ ಆಗಿ ಇದರಲ್ಲಿ ಉಲನ್ ನ ಕೊಟ್ಟಿದ್ದಾರೆ. ಉಲನ್ ಕ್ಲಾತ್ ಗಳಾದ ಸ್ವೆಟರ್ ಗಳನ್ನ ಇದರಲ್ಲಿ ವಾಶ್ ಮಾಡಬಹುದು. ಇದು ತರ್ಟಿ ನೈನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ವಾಶ್ ಮಾಡಿ ಕೊಡುತ್ತೆ. ಮೂರನೇ ಪ್ರೋಗ್ರಾಮ್ ಆಗಿ ಇದರಲ್ಲಿ ಡೆಲಿಕೇಟ್ ಕ್ಲಾತ್ಸ್ ನ ಕೊಟ್ಟಿದ್ದಾರೆ. ಡೆಲಿಕೇಟೆಡ್ ಕ್ಲಾತ್ ಗಳನ್ನ ನೀವು ಇದರಲ್ಲಿ ಫಿಫ್ಟಿ ತ್ರೀ ಮಿನಿಟ್ಸ್ ಅಲ್ಲಿ ವಾಶ್ ಮಾಡಿ ಕೊಡುತ್ತೆ. ನೆಕ್ಸ್ಟ್ ಬಂದು ಕ್ಲೀನ್ ಟಬ್. ನೀವು ಡ್ರಮ್ ನ ಕ್ಲೀನ್ ಮಾಡ್ಬೇಕಂದ್ರೆ ಕ್ಲೀನ್ ಟಬ್ ನ ಸೆಲೆಕ್ಟ್ ಮಾಡಿ ನೀವು ಡ್ರಮ್ ನ ಕ್ಲೀನ್ ಮಾಡ್ಕೊಬಹುದು. ಹಾಗೆ ಇದರಲ್ಲಿ ಡೌನ್ಲೋಡೆಡ್ ಸೈಕಲ್ ನ ಕೊಟ್ಟಿದ್ದಾರೆ. ಈ ಡೌನ್ಲೋಡೆಡ್ ಸೈಕಲ್ ಗಳನ್ನ ನೀವು ಥಿಂಕ್ಯೂ ಅಪ್ಲಿಕೇಶನ್ ನ ಯೂಸ್ ಮಾಡೋದ್ರ ಮುಖಾಂತರ ಅಡಿಷನಲ್ ಪ್ರೋಗ್ರಾಮ್ ನ ಈ ವಾಷಿಂಗ್ ಮಿಷನ್ ಅಲ್ಲಿ ಯೂಸ್ ಮಾಡಬಹುದು. ಹಾಗೆ ಆರನೇ ಫಂಕ್ಷನ್ ಆಗಿ ಅಲರ್ಜಿನ್ ಕೇರ್ ನ ಕೊಟ್ಟಿದ್ದಾರೆ. ಕ್ವಿಕ್ ವಾಶ್, ನೀವೇನಾದ್ರು ಡೈಲಿ ಯೂಸ್ ಮಾಡೋ ಕ್ಲಾತ್ ಗಳನ್ನ ಕ್ವಿಕ್ ಆಗಿ ವಾಶ್ ಮಾಡ್ಬೇಕು ಅಂದ್ರೆ ತರ್ಟಿ ಮಿನಿಟ್ಸ್ ಅಲ್ಲಿ ನೀವು ಕ್ಲಾತ್ ಗಳನ್ನ ವಾಶ್ ಮಾಡಬಹುದಾಗಿದೆ. ಹಾಗೆ ನೀವು ಮಿಕ್ಸ್ಡ್ ಫ್ಯಾಬ್ರಿಕ್ ಏನಾದ್ರು ಮಿಕ್ಸ್ಡ್ ಕ್ಲಾತ್ ನ ಯೂಸ್ ಮಾಡ್ಬೇಕಂದ್ರೆ ಇದ್ರದೇ ಆದ ಪ್ರೋಗ್ರಾಮ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಮಿಕ್ಸ್ಡ್ ಕ್ಲಾತ್ ಗಳನ್ನ ಸೆಲೆಕ್ಟ್ ಮಾಡಬಹುದು. ಇದು ನಿಮ್ಮ ಕ್ಲಾತ್ ವೇಟೇಜ್ ಮೇಲೆ ಆಟೋ ಸೆಲೆಕ್ಟ್ ಆಗುತ್ತೆ. ಹಾಗೆ ಕಾಟನ್ ನ ಕೊಟ್ಟಿದ್ದಾರೆ, ಕಾಟನ್ ಹಾಗೆ ಕಾಟನ್ ಪ್ಲಸ್. ಇದು ಕೂಡ ಅಷ್ಟೇ ಬೇಸ್ಡ್ ಆನ್ ನಿಮ್ ಲೋಡ್ ಪ್ರಕಾರ ಟೈಮ್ ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುತ್ತೆ. ಇದರಲ್ಲಿ ಎಕ್ಸಾಕ್ಟ್ ಟೈಮಿಂಗ್ಸ್ ನ ನೀವು ಲೋಡ್ ಮಾಡಿದ ನಂತರ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಟೆಂಪರೇಚರ್ ಕೂಡ ನೀವು ಈ ಪ್ರೋಗ್ರಾಮ್ ಅಲ್ಲಿ cotton, eco cotton, mixed cloth ಅಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡಬಹುದು. ಈ ಮೂರು ಪ್ರೋಗ್ರಾಮ್ ಅಲ್ಲಿ ನೀವು ಯೂಸ್ ಮಾಡ್ಬೇಕಾದ್ರೆ ಯಾವುದೇ ತರ ಅಪ್ರಾಕ್ಸಿಮೇಟ್ ಟೆಂಪರೇಚರ್ ಆಗಿರ್ಲಿ, ಟೈಮ್ ಆಗಿರ್ಲಿ ತೋರ್ಸಲ್ಲ. ಕ್ಲಾತ್ ಲೋಡ್ ಆದ್ಮೇಲೆ ಮಾತ್ರ ಅದು ಸೆನ್ಸ್ ಮಾಡ್ಕೊಂಡು ನಿಮ್ಗೆ ಟೈಮಿಂಗ್ಸ್, ರೇಂಜ್, ಸ್ಪಿನ್ ಟೈಮ್ ನ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ತೋರ್ಸುತ್ತೆ. ಇವಾಗ ನೋಡಿದ್ರಲ್ಲ ಎಲ್ಲಾ ಫಂಕ್ಷನ್ ಗಳು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು, ವಾಷಿಂಗ್ ಮಿಷಿನ್ ಗೆ ಡಿಟರ್ಜೆಂಟ್ ನ ಯಾವ ತರ ಹಾಕೋದು, ಹಾಗೆ ಇದನ್ನ ಹೇಗೆ ಮೇಂಟೈನ್ ಮಾಡೋದು ಅನ್ನೋದ್ರ ಬಗ್ಗೆ ಇವಾಗ ನಾವು ಮಾಹಿತಿನ ತಿಳ್ಕೊಳ್ಳೋಣ. ಇವಾಗ ಡಿಟರ್ಜೆಂಟ್ ಬಾಕ್ಸ್ ನ ಓಪನ್ ಮಾಡೋಣ. ಡಿಟರ್ಜೆಂಟ್ ಬಾಕ್ಸ್ ಓಪನ್ ಮಾಡಿದಾಗ ನಿಮ್ಗೆ ತ್ರೀ ಲೇಔಟ್ ಗಳಿರುತ್ತೆ. ನೀವು ನೋಡಿ ಇಲ್ಲಿ ತ್ರೀ ಲೇಔಟ್ ಇದೆ. ಫಸ್ಟ್ ಲೇಔಟ್ ಅಲ್ಲಿ ನೀವು ಡಿಟರ್ಜೆಂಟ್ ನ ಹಾಕಿ, ಇದರಲ್ಲಿ ನೀವು ಲಿಕ್ವಿಡ್ ಡಿಟರ್ಜೆಂಟ್ ಬೇಕಾದ್ರೂ ಹಾಕ್ಬೋದು, ಹಾಗೆ ನಾರ್ಮಲ್ ಡಿಟರ್ಜೆಂಟ್ ಕೂಡ ಯೂಸ್ ಮಾಡ್ಬೋದು. ಮಿಡಲ್ ಇರೋ ಜಾಗದಲ್ಲಿ ನೀವು ಸಾಫ್ಟ್ನರ್ ನ ಯೂಸ್ ಮಾಡ್ಬೋದು. ಹಾಗೆ ಲಾಸ್ಟ್ ಅಲ್ಲಿ ನೀವು ಫ್ರಾಗ್ನೆನ್ಸ್ ನ ಯೂಸ್ ಮಾಡ್ತೀನಿ ಅಂದ್ರೆ ಆಡ್ ಮಾಡಿ ನೀವು ಯೂಸ್ ಮಾಡ್ಬೋದಾಗಿದೆ. ಇನ್ನ ನಾವು ಡಿಟರ್ಜೆಂಟ್ ನ ಹೇಗೆ ಫಿಲ್ ಮಾಡೋದನ್ನ ತಿಳ್ಕೊಂಡ್ವಿ. ಇವಾಗ ವಾಷಿಂಗ್ ಆದ ನಂತರ ನಿಮ್ಗೆ ಏನಾಗುತ್ತೆ ಅಂದ್ರೆ ವಾಷಿಂಗ್ ಮಿಷಿನ್ ಅಲ್ಲಿ ಗ್ಯಾಸ್ಕೆಟ್ ಅಲ್ಲಿ ನಿಮ್ಗೆ ಲಿಂಟ್ ಅಂಡ್ ಡಸ್ಟ್ ಪಾರ್ಟಿಕಲ್ ಬಂದು ಕೂತಿರುತ್ತೆ. ಇದನ್ನ ವಾಷಿಂಗ್ ಆದ ನಂತರ ಪ್ರತಿ ವಾಷಿಂಗ್ ಆದ ನಂತರ ಇದನ್ನ ಕ್ಲೀನ್ ಮಾಡ್ಕೊಳ್ಳಿ.
ಹಾಗೆ ನೀವು ವಾಷಿಂಗ್ ಮಿಷಿನ್ನ ಯೂಸ್ ಮಾಡ್ತಾ ಇದ್ದಾಗ ಫಿಫ್ಟೀನ್ ಡೇಸ್ ಒಂದ್ಸಲಿ ಇಲ್ಲಿ ಕೆಳಗಡೆ ಡಸ್ಟ್ ಅಂಡ್ ಲಿಂಟ್ಗಳು ಬಂದು ಕಲೆಕ್ಟ್ ಆಗಿರುತ್ತೆ. ಹಾಗೆ ಕೆಲವೊಂದು ನೀವು ಜೋಬಲ್ಲಿ ವಸ್ತುಗಳನ್ನ ಇಟ್ಟಿರ್ತೀರಾ, ಪೇಪರ್ ಆ ಥರದ್ದೆಲ್ಲ ಇಲ್ಲಿ ಬಂದು ಕಲೆಕ್ಟ್ ಆಗಿರುತ್ತೆ ವಾಶ್ ಆದ ನಂತರ. ಇದನ್ನ ಎವ್ರಿ ಫಿಫ್ಟೀನ್ ಡೇಸ್ ಒಂದ್ಸಲಿ ಓಪನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಫಿಕ್ಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ washing machine longer time durability ಬರುತ್ತೆ. ಇದ್ರ ಜೊತೆಗೆ ಫಾರ್ಟಿ ಟೈಮ್ ಒಂದ್ಸಲಿ ನೀವು ಡ್ರಮ್ನ ಕ್ಲೀನ್ ಮಾಡ್ಕೊಳ್ಳಿ. ಇದರಿಂದ ಡ್ರಮ್ ಕೂಡ ಹೈಜಿನಿಕ್ ಆಗಿ ಇರುತ್ತೆ. ಹಾಗೆ ನಿಮ್ ವಾಷಿಂಗ್ ಮಾಡುವಂತ ಕ್ಲಾತ್ ಕೂಡ ಹೈಜಿನಿಕ್ ಆಗಿ ವಾಶ್ ಮಾಡಿ ಕೊಡುತ್ತೆ. ಹೀಗೆ ವಾಷಿಂಗ್ ಮಿಷಿನ್ನ ಮೇಂಟೈನ್ ಮಾಡಿ. ಈ ವಾಷಿಂಗ್ ಮಿಷಿನ್ ಮೋಟಾರ್ ಬಗ್ಗೆ ಹೇಳ್ಬೇಕಾದ್ರೆ ಡೈರೆಕ್ಟ್ ಡ್ರೈವ್ ಮೋಟಾರ್ನ ಕೊಟ್ಟಿದ್ದಾರೆ. ಇದು ಡೈರೆಕ್ಟ್ ಆಗಿ ಡ್ರಮ್ಗೆ ಅಟ್ಯಾಚ್ ಆಗಿರುತ್ತೆ. ಇದರಿಂದ ನಿಮ್ಗೆ ಲೆಸ್ ನಾಯ್ಸ್, ಲೆಸ್ ವೈಬ್ರೇಷನ್ ಇರುತ್ತೆ. ಹಾಗೆ ಡ್ಯೂರಬಿಲಿಟಿ ಕೂಡ ಬೆಸ್ಟ್ ಇನ್ ಕ್ಲಾಸ್ ಅಂತ ಹೇಳ್ಬೋದು. ಇದಕ್ಕೆ ಟೆನ್ ಇಯರ್ಸ್ ವಾರಂಟಿ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ಸಿಕ್ಸ್ ಮೋಷನ್ ವಾಷಿಂಗ್ ಪ್ರೋಗ್ರಾಮ್ ನ ಕೊಟ್ಟಿದ್ದಾರೆ. ಈ ಸಿಕ್ಸ್ ಮೋಷನ್ ಇಂದ ವರ್ಕ್ ಆಗೋದ್ರಿಂದ ವಾಷಿಂಗ್ ಕೂಡ ನಿಮ್ಗೆ ಬೆಟರ್ ಇರುತ್ತೆ. ಹಾಗೆ ಇದರಲ್ಲಿ ಆಟೋ ರೀಸ್ಟಾರ್ಟ್ ಫಂಕ್ಷನ್ ನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಏನಂದ್ರೆ ವಾಷಿಂಗ್ ಮಿಷಿನ್ ರನ್ ಮಾಡ್ಬೇಕಾದ್ರೆ ಏನಾದ್ರು ಸಡನ್ ಆಗಿ ಕರೆಂಟ್ ಹೋದ ಸಂದರ್ಭದಲ್ಲಿ ಇದು ಎಲ್ಲಿಗೆ ಸ್ಟಾಪ್ ಆಗಿರುತ್ತೆ ಆ ಪ್ರೋಗ್ರಾಮ್ ಇಂದಾನೆ ಇದು ಕಂಟಿನ್ಯೂಟಿ ಕೊಡುತ್ತೆ. ಇನ್ನ ಈ ವಾಷಿಂಗ್ ಮಿಷಿನ್ ಬಂದು ಸೆವೆನ್ ಕೆಜಿ ಕೆಪಾಸಿಟಿ ಇದ್ರು ಮಾರ್ಕೆಟ್ ಅಲ್ಲಿ ನಿಮ್ಗೆ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಈ ಮಾಡೆಲ್ ಬಂದು ನಿಮ್ಗೆ ಟ್ವೆಂಟಿ ಏಟ್ ತೌಸಂಡ್ ಇಂದ ತರ್ಟಿ ತೌಸಂಡ್ ರುಪೀಸ್ ವರೆಗೂ ಇದು ಮಾರ್ಕೆಟ್ ಅಲ್ಲಿ ಅವೈಲಬಿಲಿಟಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ನೀವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.